CHANNEL ವೀಕ್ಷಕರಿಗೆ ನಮಸ್ಕಾರ. ಲೋಕಸಮರ ಕೈ ಕಮಲ ಫೈಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕೆ ಪಿ ಸಿ ಸಿಯ ಸದಸ್ಯರು ಹಾಗೂ ಮಡಿಕೇರಿ ನಗರಸಭೆಯ ಮಾಜಿ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಶ್ರೀಯುತ ಹೆಚ್ ಎಂ ನಂದಕುಮಾರ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇನ್ನೇನು ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್. ಬಹುಶಃ ಹಿಂದಿನ ಹಿಂದಿನ ಈಗ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಗೆ ಹೋಲಿಸಿದರೆ ಈ ಬಾರಿಯ ಲೋಕಸಭಾ ಚುನಾವಣೆ ಒಂದು ರೀತಿಯ ಸ್ಪೆಷಲ್ ಅಂತ ಅನಿಸುತ್ತೆ. ನಿಮ್ಮ ದೃಷ್ಟಿಕೋನದಲ್ಲಿ ಹೇಗೆ ಅನಿಸುತ್ತೆ ಚುನಾವಣೆ?
ಈ ಬಾರಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಭಾಳಷ್ಟು ಅವಕಾಶ ಇದೆ.
ಹ್ಞೂ
ಯಾಕೆಂತಂದರೆ ಈಗಾಗಲೇ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರ ಉತ್ತಮ ಆಡಳಿತ, ಡಿ ಕೆ ಶಿವಕುಮಾರ್ ಅವರ ಪಕ್ಷ ಸಂಘಟನೆ ಎರಡೂ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲುವಿಗೆ ಭಾಳಷ್ಟು ಒಳ್ಳೆಯ ಅವಕಾಶಗಳಿದೆ.
ಹ್ಞೂ ಹ್ಞೂ
ಅದು ವಿಶೇಷವಾಗಿ ನಾವು ಕೊಡಗು ಜಿಲ್ಲೆ ಮೈಸೂರು ಕ್ಷೇತ್ರದ ಬಗ್ಗೆ ನಾನು ಮಾತನಾಡಬೇಕಾದ್ರೆ, ಕೊಡಗು ಜಿಲ್ಲೆಯಲ್ಲಿ ದಲಿತ ಸಮುದಾಯ ಒಂದು ರೀತಿಲಿ ಹಿಂದೂ ಅನ್ನೋ ರೀತಿಯಲ್ಲಿ ಸ್ವಲ್ಪ ಬಿ ಜೆ ಪಿ ಪರವಾಗಿ ಇತ್ತೀಚೆಗೆ ಮತ ನೀಡ್ತಿದ್ದು ನಾನು ನೋಡಿದ್ದೀನಿ.
ಓಕೆ, ಖಂಡಿತ. ಹ್ಞೂ ಓಕೆ ಓಕೆ.
ಆದರೆ ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ನಾನು ಕಂಡಿದ್ದೀನಿ.
ಹ್ಞೂ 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 ಓಕೆ.
ಅದಕ್ಕೆ ನಾನಾ ಕಾರಣಗಳಿದೆ. ಆ ಬಿ ಜೆ ಪಿಯ ಮನಸ್ಥಿತಿ, ಬಿ ಜೆ ಪಿ ನಾಯಕರ ಹೇಳಿಕೆಗಳು, ಸಂವಿಧಾನ ಬದಲಾವಣೆ ಮತ್ತು ದಲಿತ ವಿರೋಧಿ ನೀತಿ ಮತ್ತು ಜೊತೆಗೆ ರಿಸರ್ವೇಷನ್ ವಿರುದ್ಧವಾಗಿ ಮಾತಾಡೋಂಥವು, ಈ ಒಂದು ಕಾರಣಗಳಿಂದಾಗಿ ಭಾಳಷ್ಟು ದಲಿತ ಮತಗಳು ಇವತ್ತು ಮತ್ತೆ ಕಾಂಗ್ರೆಸ್ಗೆ ಹೋಗುವ ಸಾಧ್ಯತೆ ಇರೋದ್ರಿಂದ ಹೋಗಿದೆ.
ಹ್ಞೂ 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 ಮಾತಾಡೋದು. ಹ್ಞೂ ಹ್ಞೂ ಹ್ಞೂ
ಕಳೆದ ಅಸೆಂಬ್ಲಿ ಚುನಾವಣೆಗೆ ಹೋಗಿದೆ.
ಹ್ಞೂ ಹ್ಞೂ
ಮತ್ತು ಈ ಸರಿ ಇನ್ನೂ ಹೆಚ್ಚಿನ ಮಟ್ಟಿಗೆ ಈ ಸರಿ ಬಿ ಜೆ ಪಿಗೆ, ಬಿ ಜೆ ಪಿ ಹೊರತುಪಡಿಸಿ ಕಾಂಗ್ರೆಸ್ಗೆ ಇವತ್ತು ಆ ಮತಗಳು ಬರ್ತವೆ.
ಹ್ಞೂ ಹ್ಞೂ
ಅದು ಕಳೆದ ಅಸೆಂಬ್ಲಿ ಚುನಾವಣೆಯೇ ಸಾಕ್ಷಿ.
ಹ್ಞೂ
ಮೇಲ್ವರ್ಗ ಜನ ಸಾಕಷ್ಟು ನಾನು ನೋಡಿದ್ದೀನಿ, ಇವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಒಂದು ಸಮುದಾಯದ ಅಭ್ಯರ್ಥಿ ನಿಂತು ಕೂಡ ಕೊಡದಿರೋದನ್ನ ಕಂಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಇನ್ನೊಂದು ನಮಗೆ ಪ್ಲಸ್ ಪಾಯಿಂಟ್ ಹೆಸರು ಅಂದರೆ ನಮ್ಮ ಅಭ್ಯರ್ಥಿ ಒಂದು ಉತ್ತಮ ಅಭ್ಯರ್ಥಿ ಮತ್ತು ಜೊತೆಗೆ ಉತ್ತಮ ವಾಗ್ಮಿ, ಈ ಕಾರಣದಿಂದ ಕೂಡ ನಮಗೆ ಅವರು ಪಿ ಎಚ್ ಡಿ ಮಾಡಿದ್ದಾರೆ ಮತ್ತು ಎಮ್ ಟೆಕ್ ಮಾಡಿದ್ದಾರೆ.
ಹ್ಞೂ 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 ಇಂಜಿನಿಯರ್.
ಇದು ಕೂಡ ನಮಗೆ ಒಳ್ಳೆಯ ಅವಕಾಶ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ಗೌಡ ಸಮುದಾಯ ಕೂಡ ಇವತ್ತು ಬಿ ಜೆ ಪಿಯ ವಿರುದ್ಧವಾಗಿ ನಿಂತಿದೆ ಅಂತ ಹೇಳ್ಕೊಂಡು ನಾವು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹ್ಞೂ
ಅದು ಕೂಡ ನಮಗೆ ಪ್ಲಸ್ ಆಗ್ತಾಗ ಈ ಬಿ ಜೆ ಪಿಯಲ್ಲಿ ಗೌಡ ಸಮುದಾಯನ ನಿರ್ಲಕ್ಷ್ಯ ಮಾಡ್ತಿದೆ ಅಂತ ಹೇಳ್ಕೊಂಡು ಕೂಡ ಗೌಡ ಸಮುದಾಯದ ಒಂದು ಅಭಿಪ್ರಾಯ ಮೂಡಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ನಮಗೆ ಈ ಸರಿ ಗೆಲುವಿಗೆ ಭಾಳಷ್ಟು ಅನುಕೂಲ ಆಗುತ್ತೆ.
ಹ್ಞೂ
ಮತ್ತು ಸಿದ್ದರಾ ವಿಶೇಷವಾಗಿ ಸಿದ್ದರಾಮಯ್ಯವರ ಆಡಳಿತ ಮತ್ತು ಐದು ಗ್ಯಾರಂಟಿ ನಮಗೇನಿದೆ, ಅವರು ಏನು ಭರವಸೆ ಕೊಟ್ಟಿದ್ದರು ಚುನಾವಣೆಯ ಮೊದಲು ಅದು ಅದಂತೆ ನಡ್ಕೊಂಡಿದ್ದಾರೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಭಾಳಷ್ಟು ಜನರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ.
ಹ್ಞೂ
ಮತ್ತು ಇವತ್ತು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳು, ಬೆಲೆ ಏರಿಕೆಯೇ ಇರ್ಬೋದು, ಬೇರೆ ಸಮಾಜದ ಮಧ್ಯದಲ್ಲಿ ವೈಷಮ್ಯ ಮೂಡಿಸಿ ಜನಗಳ ಜನಗಳ ಮಧ್ಯದಲ್ಲಿ ಧರ್ಮದ ಮಧ್ಯ ಇವತ್ತು ವಿಷ ಬೀಜ ಬಿತ್ತೋದು ಕೂಡ ಜನರಿಗೆ ಇವತ್ತು ಶಾಂತಿ ಬೇಕಂತ ಕೇಳ್ತಾ ಇದ್ದಾರೆ.
ಹ್ಞೂ
ಈ ಎಲ್ಲ ಕಾರಣಗಳಿಂದ ನಮಗೆ ಈ ಸರಿ ಕಾಂಗ್ರೆಸ್ಗೆ ಭಾಳಷ್ಟು ಅನುಕೂಲ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಈಗ ಒಂದು ಕಡೆ ಒಂದು ರೀತಿಯಲ್ಲಿ ದೇಶಾದ್ಯಂತ ಕೆಲವೆಡೆ ಮೊದಲೇ ಬಹುಶಃ ತಮಗೆ ಗೊತ್ತಿರೋ ಹಾಗೆ ಕೊಡಗು ಜಿಲ್ಲೆಯನ್ನು ಒಂದು ರೀತಿಯಲ್ಲಿ ಬಿ ಜೆ ಪಿ ಭದ್ರಕೋಟೆ ಅನ್ನುವಂಥ ಆಗ್ತಿತ್ತು. ಅದಾದ ನಂತರ ಮತ್ತೆ ಏನು ಮೋದಿ ಹವಾ, ಈ ಎಲ್ಲದಕ್ಕೂ ಈ ಬಾರಿಯ ಲೋಕಸಭಾ ಚುನಾವಣೆ ಏನಿದೆ, ಇಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಯಾಗಿ ರಾಜವಂಶಸ್ಥರು, ರಾಜಕುಟುಂಬದವರಾದಂಥ ಯದುವೀರವರು ಅಭ್ಯರ್ಥಿಯಾಗಿದ್ದಾರೆ. ಇದು ಗೆಲುವಷ್ಟು ಸುಲಭನ ಅಂತ?
ನಮಗೆ ಯದುವೀರವರು ಅಭ್ಯರ್ಥಿ ಮಾಡಿದ್ದೇ ನಮ್ಮ ಗೆಲುವಿಗೆ ಅನುಕೂಲ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವತ್ತು ನಮಗೆ ಜನಸಾಮಾನ್ಯರಿಗೂ ರಾಜರಿಗೂ ಭಾಳಷ್ಟು ಅಂತರಗಳಿರ್ತವೆ.
ಹೌದು.
ನಮಗೆ ಅವ್ರ ಜೊತೆ ಮಿಂಗ್ಲಾಗಲಿಕ್ಕೆ ನಮಗೆ ಇನ್ಫೀರಿಯರಿಟಿ ಇರ್ತದೆ, ಅವ್ರಿಗೆ ನಮ್ಮ ಜೊತೆ ಮಿಂಗ್ಲಾಗಲಿಕ್ಕೆ ಅವರಿಗೆ ಸುಪೀರಿಯರಿಟಿ ಕಾಂಪ್ಲೆಕ್ಸ್ ಇರ್ತದೆ.
ಹ್ಞೂ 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 ಹ್ಞೂ
ಇದು ಕೂಡ ನಮಗೆ ಜನಸಾಮಾನ್ಯರ ಚ ಇವತ್ತು ಚರ್ಚೆ ಆಗ್ತಾ ಇದೆ.
ಹ್ಞೂ
ನಾವು ರಾಜನ ಜೊತೆ ನಾಳೆ ಅವ್ರು ಗೆದ್ದ ನಂತರ ನಾವು ರಾಜನ ಹೇಗೆ ಭೇಟಿಯಾಗೋದು, ನಮ್ಮ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಕೊಳ್ಳೋದು, ಅವ್ರ ಹತ್ರ ಮಾತಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೂಡ ಇವತ್ತು ಜನ ಜನಸಾಮಾನ್ಯರಿಗೆ ಒಂದು ಸಂಶಯ ಮೂಡಿದೆ.
ಹ್ಞೂ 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 ಹ್ಞೂ
ಅದು ಕೂಡ ಇವತ್ತು ನಮಗೆ ಜನಸಾಮ ಜನ ನಮಗೆ ಸಾಮಾನ್ಯ ವ್ಯಕ್ತಿ ಅಂತ ಲಕ್ಷ್ಮಣ್ ನಮಗೆ ಅವಶ್ಯಕತೆ ಇದೆ, ಹೋಗಿ ನಾ ರಾಜನ ಅವರ ಸಮಸ್ಯೆ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ಅಭಿ ಜನಾಭಿಪ್ರಾಯ ಮೂಡಿರೋದ್ರಿಂದ ಅದು ಕೂಡ ನಮಗೆ ಇವತ್ತು ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ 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 ಓಕೆ, ತಾವೊಬ್ಬರು ಕೆ ಪಿ ಸಿ ಸಿ ಸದಸ್ಯರಾಗಿ ಕೊಡಗು ಜಿಲ್ಲೆಯ ಪಕ್ಷ ಸಂಘಟನೆ ಹೇಗಿದೆ ಅಂತ?
ಇವತ್ತು ಮಂತರ್ಗೌಡ ಮತ್ತು ಪೊನ್ನಣ್ಣ ಈ ಒಂದು ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಗೆ ಸಂದರ್ಭದಲ್ಲಿ ಎಂಟ್ರಿ ಆಗಿರೋದ್ರಿಂದ ಅವರು ವೈಯಕ್ತಿಕ ಒಂದು ಸಂಘಟನೆ ಮಾಡಿದ್ರು ಮತ್ತು ನಮ್ಮ ಧರ್ಮಜೋತ್ತೊಬ್ಬರು ಅಧ್ಯಕ್ಷರಾದ ನಂತರ ಕೂಡ ಇವತ್ತು ಹಲವಾರು ಹೋರಾಟಗಳು, ಜನಾಭಿಪ್ರಾಯ ಮೂಡಿಸುವಂಥ ಕೆಲಸ ಮಾಡಿದ್ರಿಂದ ಅದು ನಾವು ಎಲ್ಲರೂ ಜನ ಇಡೀ ಒಂದು ಜಿಲ್ಲಾ ಕಾಂಗ್ರೆಸ್ ಸೇರಿ ಇವತ್ತು ಪಕ್ಷವನ್ನು ಸಂಘಟನೆ ಆಗಿದೆ.
ಹ್ಞೂ ಓಕೆ. ಹ್ಞೂ
ಅದರ ಜೊತೆ ಇವರಿಬ್ಬರು ಬಂದ ನಂತರ ಜನಸಾಮಾನ್ಯರೊಂದಿಗೆ ಬೆರೆತು ಅವರು ಜನರಿಗೆ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಜೊತೆಗೆ ಅವರು ಇವತ್ತು ಶಾಸಕರಾಗಿ ಆಯ್ಕೆ ಆದ ನಂತರ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ.
ಹ್ಞೂ
ಜೊತೆಗೆ ಹಣಕಾಸನ್ನು ಇವತ್ತು ಅಭಿವೃದ್ಧಿಗೋಸ್ಕರ ಬಿಡುಗಡೆ ಮಾಡಿ, ಹಿಂದಿನ ಸರ್ಕಾರಗಳಿದ್ದಾಗ ಮತ್ತು ಶಾಸಕರು ಸುಳ್ಳು ಹೇಳ್ಕೊಂಡು ಜನರನ್ನು ತಪ್ಪು ದಾರಿಗೆ ಎಳೆದುಬಿಟ್ಟು ಎಳಿತಿದ್ದರಿಂದ ಅವ್ರಿಗೆ ಜನರಿಗೆ ಅವ್ರ ಬಗ್ಗೆ ದೊಡ್ಡ ಒಲವಿಲ್ಲ ಇವಾಗ.
ಓಕೆ.
ಅದು ಸುಳ್ಳು ಪ್ರಚಾರದಿಂದಾಗಿ ಸುಮ್ಮನೆ ಅಭಿಪ್ರಾಯ ಮೂಡಿಸ್ಕೊಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಮಂತರ್ಗೌಡ ಮತ್ತು ನಮ್ಮ ಶಾಸಕ ಪೊನ್ನಣ್ಣ ಬಂದ ನಂತರ ನಮ್ಮ ಜನಸಾಮಾನ್ಯರಿಗೆ ಅವಶ್ಯಕ ಇರುವಂಥ ಕೆಲಸಗಳು ಮಾಡಿಕೊಡ್ತಾರೆ.
ಹ್ಞೂ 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 ಹ್ಞೂ
ಜನರ ಕಣ್ಣಲ್ಲಿ ಕಾಣ್ತಾ ಉಂಟು ಕೂಡ ಅದರಿಂದ ನಮಗೆ ಈ ಸರಿ ಈ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಓಕೆ, ಈಗ ಒಂದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸು ಕೆಲವು ಬಿ ಜೆ ಪಿಯ ಲೂಪ್ ಪಾಯಿಂಟ್ಸ್ಗಳನ್ನು ಎತ್ತಿ ಹಿಡಿಲಿಕ್ಕೆ ವಿಫಲ ಆಗ್ತಿದೆ ಅಂತ. ಉದಾಹರಣೆಗೆ ಚುನಾವಣಾ ಬಾಂಡ್ ಇರ್ಬೋದು. ಯಾಕೆ ಅದು ಒಂದು ರೀತಿ ಭಯನೇ ಕಾಂಗ್ರೆಸ್ಸಿಗೆ ಯಾಕೆ ಅಂತ?
ಈಗ ಚುನಾವಣಾ ಬಾಂಡು ರಾಷ್ಟ್ರ ಮಟ್ಟದ ವಿಚಾರ.
ಓಕೆ.
ಅದು ರಾಹುಲ್ ಗಾಂಧಿಯವರು ಭಾಳಷ್ಟು ಆ ವಿಚಾರವಾಗಿ ಅವಕಾಶ ಸಿಕ್ಕ ಸಂದರ್ಭದಲ್ಲೆಲ್ಲ ಅವರು ಅದನ್ನ ಹೇಳಿಕೆ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ವೈಫಲ್ಯ ಅನ್ನೋದಕ್ಕಿಂತ ನಾವು ಇನ್ನೂ ಹೆಚ್ಚು ಅದನ್ನು ಜನ ಜನರಲ್ಲಿ ಅದು ಬಿ ಜೆ ಪಿ ವಿರುದ್ಧವಾಗಿ ಅಭಿಪ್ರಾಯ ಮೂಡಿಸ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇತ್ತು, ಇನ್ನೂ ಹೆಚ್ಚು ಮಾಡು ಮೂಡಿಸ್ಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಓಕೆ ಸರ್, ಒಂದು ಸಣ್ಣ ಬ್ರೇಕ್ ತಗೋತೀನಿ. ಬ್ರೇಕ್ ನಂತರ ಮತ್ತಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಕಾರ್ಯಕ್ರಮದಲ್ಲಿ. ವೀಕ್ಷಕರೇ, ಒಂದು ಸಣ್ಣ ಬ್ರೇಕ್ ತಗೋತೀನಿ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ ಐನೂರ ಐವತ್ತು ಅಪಾರ್ಟ್ಮೆಂಟ್ಸ್, ಇನ್ನೂರ ಐವತ್ತಕ್ಕೂ ಹೆಚ್ಚು commercial shops, restaurant, multipurpose hall, ಎಂಬತ್ತು ಸಾವಿರ ಸ್ಕ್ವೇರ್ ಫೀಟ್ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
Shining senses in your life. Desirable designs gives you treasured memory. Sharda Jewelers.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಒಂದು ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಕೆ ಪಿ ಸಿ ಸಿ ಸದಸ್ಯರಾದ ಹಾಗೂ ನಮ್ಮ ಕೊಡಗು ಜಿಲ್ಲೆಯ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಮತ್ತು ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಹೆಚ್ ಎಂ ನಂದಕುಮಾರ್ ಅವರೊಂದಿಗೆ ಚರ್ಚೆ ಮಾಡ್ತಾ ಇದ್ವಿ. ಸರ್, ಬಹುಶಃ ತಾವು ಹೇಳ್ತಾ ಇದ್ರಿ, ಒಂದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸು ಎರಡೂ ಕ್ಷೇತ್ರದಲ್ಲೂ ಕೂಡ, ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಇಬ್ಬರು ಶಾಸಕರೇನು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ದಾರೆ.
ವಿರಾಜಪೇಟೆ
ಅದರಿಂದ ಖಂಡಿತ ನಮಗೆ ಅದೊಂದು ವರದಾನ ಅಂತ ಹೇಳಿದ್ರಿ ತಾವು. ಈ ಹಿಂದೆ ಇದ್ದಂಥ ಕಳೆದ ಹತ್ತು ವರ್ಷ ಇದ್ದರು, ಯಾರು ಪ್ರತಾಪ್ ಸಿಂಹನವರು ಇದ್ದರು ಕಳೆದ ಹತ್ತು ವರ್ಷ. ಯಾವ ರೀತಿಯ ಅಭಿವೃದ್ಧಿಯನ್ನು ನಮ್ಮ ಕೊಡಗಿನ ಜನತೆ ನಿರೀಕ್ಷೆ ಮಾಡಿದ್ರು, ಅದು ಆ ನಿರೀಕ್ಷೆಗೆ ಫಲ ಸಿಗ್ತಾ ಅಂತ?
ನನಗೆ ಕಂಡಾಗೆ ನಾವು ಭಾಳಷ್ಟು ಜನ ಮೂವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿದ್ವಿ, ನಗರಸಭೆ ಅಧ್ಯಕ್ಷನಾಗಿದ್ದೀನಿ ಮತ್ತು ಸ ಕೌನ್ಸಿಲರಾಗಿ ಕೂಡ ನಾನೊಂದು ನಾಲ್ಕು ಬಾರಿ ಚುನಾಯಿತನಾಗಿದ್ದೀನಿ.
ಓಕೆ,
ನನಗೆ ಗೊತ್ತಿರೋಗೆ ಮಡಿಕೇರಿ ನಗರಸಭೆಗೆ ನಗರಸಭೆ ಬಗ್ಗೆ ಮಾತಾಡ್ಬೇಕಾದ್ರೆ ಅವರ ಕೊಡುಗೆ ಏನೇನೂ ಇಲ್ಲ, ಏನೇನೂ ಇಲ್ಲ.
ಇಲ್ಲ. ಹಾಂ,
ಯಾವ ಒಂದು ಅನುದಾನ ಕೂಡ ಅವ್ರು ಕೊಡಲಿಲ್ಲ.
ಹ್ಞೂ ಹ್ಞೂ
ಮತ್ತು ಜೊತೆಗೆ ಜಿಲ್ಲೆ ಮಟ್ಟಿಗೂ ಮಾತಾಡ್ಬೇಕಾದ್ರೆ ನಮಗೇನೂ ಕಾಣ್ತಾ ಇಲ್ಲ.
ಹ್ಞೂ
ಅವರು ಜಿಲ್ಲೆಗೆ ಬರ್ತಿದ್ದಿದ್ದೇ ನಾವು ಕಾಣ್ತಿರಲಿಲ್ಲ.
ಹೌದು.
ಎಲ್ಲೋ ಮೈಸೂರಿಗೆ ಬರ್ತಿದ್ರು, ಆಮೇಲೆ ಡೆಲ್ಲಿಲಿ ಇರ್ತಿದ್ರು.
ಹ್ಞೂ
ಇವ್ರು ಹೀಗೆ ಹತ್ತು ವರ್ಷ ರಾಜಕಾರಣ ಮಾಡ್ಕೊಂಡು ಬಂದರು. ಇವರೆಲ್ಲ ಏನಾಗಿದೆ ಅಂತಂದರೆ, ಇವರು ಯಾಕೆ ಅಭಿವೃದ್ಧಿ ಮಾಡಲಿಕ್ಕೆ ಯೋಚನೆ ಮಾಡೋದಿಲ್ಲ ಅಂದರೆ, ಮೋದಿ ಹೆಸರು ಹೇಳಿದ್ರೆ ನಾವು ಗೆಲ್ತೀವಿ ಅಂತೇಳಿ ಈ ಒಂದು ಸಮೂಹ ಸನ್ನಿ ಮೋದಿ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ,
ಎಲ್ಲರೂ ಮೋದಿ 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 ಅಂದಾಗ ಎಲ್ಲರೂ ಸೇರ್ಕೊಂಡು ಮೋದಿ ಅಂತ ಹೇಳ್ಬಿಡೋದು.
ಹೌದು.
ಅವರಿಂದ ಏನು ಈ ರಾಷ್ಟ್ರಕ್ಕೆ ಕೊಡುಗೆ ಏನು ಮೋದಿಗೆ, ಮೋದಿಯಿಂದ ರಾಷ್ಟ್ರಕ್ಕೆ ಕೊಡುಗೆ ಏನು ಕೊಟ್ಟಿದ್ದಾರೆ, ಮೋದಿ ಇವತ್ತು ಅವರ ಆಡಳಿತ ವೈಖರಿನ ನೋಡಿದ್ವಿ.
ಹ್ಞೂ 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 ಹ್ಞೂ
ಬಹುಶಃ ನಾವು ಕಂಡಾಗೆ ಈ ದೇಶದಲ್ಲಿ ಸುಮಾರು ಯಾರೆಲ್ಲ ಪದ ಪ್ರಧಾನಿಯಾಗಿದ್ದು ನೋಡಿದ್ವಿ, ಎಲ್ಲರೂ ವೆಲ್ ಎಜುಕೇಟೆಡ್ ಇದ್ದರು, ಜೊತೆಗೆ ಒಳ್ಳೆ ಆಡಳಿತಗಾರರಾಗಿದ್ದರು, ಅವ್ರ ಹತ್ರ ಸಾಮರ್ಥ್ಯ ಕೂಡ ಇತ್ತು.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ಇವತ್ತು ನೀವು ಕಣ್ಣಿಗೆ ಇದುವರೆಗೆ ಒಂದು ಪ್ರೆಸ್ ಹತ್ತು ವರ್ಷ ಒಂದು ಪ್ರೆಸ್ ಮೀಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಮನುಷ್ಯನಿಗೆ.
ಹೌದು ಹೌದು.
ಅಂಥ ಒಬ್ಬ ಅಭ್ಯರ್ಥಿಯನ್ನು ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಓದಿದ್ದಾರೆ, ಸಾಮಾನ್ಯ ಜನರ ಹತ್ರ ಬೆರೀತಾರೆ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ಇವರು ಪ್ರಶ್ನೆ ಹಾಕ್ತಾರೆ.
ಹ್ಞೂ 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 ಹ್ಞೂ
ಅಂಥ ಒಂದು ಬುದ್ಧಿವಂತ ವ್ಯಕ್ತಿಯನ್ನು ಈ ಆರ್ ಎಸ್ ಎಸ್ ಅವರಲ್ಲಿ ಒಂದು ಅಜೆಂಡಾ ಇಟ್ಕೊಳ್ತಾರೆ.
ಹ್ಞೂ ಹ್ಞೂ
ಯಾರನ್ನು ಬೇಕಾದರೂ ಒಬ್ಬ ಅಸಮರ್ಥ ವ್ಯಕ್ತಿಯನ್ನು ದೊಡ್ಡ ವ್ಯಕ್ತಿ ಅಂತ ಬಿಂಬಿಸ್ತಾರೆ, ಮತ್ತೊಬ್ಬ ಸಮರ್ಥ ವ್ಯಕ್ತಿಯನ್ನು ಅವನು ಏನೂ ಅಲ್ಲ, ಒಬ್ಬ ಕನಿಷ್ಠ ವ್ಯಕ್ತಿ, ಅವನಿಗೆ ಏನೂ ಸಾಮರ್ಥ್ಯ ಇಲ್ಲ ಅಂತ ಬಿಂಬಿಸೋಕ್ಕೆ ಅವ್ರ ಹತ್ರ ಸಾಮರ್ಥ್ಯ ಉಂಟು.
ಹ್ಞೂ ಹ್ಞೂ
ಅದನ್ನು ಇವರು ರಾಹುಲ್ ಗಾಂಧಿ ಮತ್ತು ನಮ್ಮ ಮೋದಿ ಮಧ್ಯೆಲ್ಲ ಮಾಡಿ ತೋರಿಸಿದ್ದಾರೆ.
ಹ್ಞೂ
ಅದರಿಂದ ಇವತ್ತು ಎಲ್ಲರೂ ಜನರ ಮಧ್ಯೆಯಲ್ಲಿ ರಾಹುಲ್ ಗಾಂಧಿ ಅಸಮರ್ಥ, ಮೋದಿ ಬಹಳ ಸಮರ್ಥ ವ್ಯಕ್ತಿ, ಅಂತಾರಾಷ್ಟ್ರೀಯ ಮಟ್ಟದ ನಾಯಕ ಅಂತ ಹೇಳ್ಕೊಂಡು ಬಿಂಬಿಸಿದ್ದಾರೆ ಅಷ್ಟೇ ಹೊರತು ಅವ್ರಿಗೆ ಅವು ಅತ್ ನಾನು ಕಂಡಂಥ ಪ್ರಧಾನಿಗಳಲ್ಲಿ ಅತ್ಯಂತ ದಡ್ಡ ಪ್ರಧಾನಿ ನಮ್ಮ ಮೋದಿಯವರಂತ ನಾನು ಹೇಳಕ್ಕೆ ಬಯಸ್ತೀನಿ.
ಹ್ಞೂ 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 ಓಕೆ. ಈಗ ಒಂದು ರೀತಿಯಲ್ಲಿ ಕೊಡಗಿಗೆ ತಮಗೆ ಗೊತ್ತಿದ್ದಂಗೆ ಈ ಹಿಂದೆ ರೈಲ್ವೆ ಸಂಪರ್ಕ ಇರ್ಬೋದು, ಈ ರೀತಿಯ ಕೆಲವು ಆಶ್ವಾಸನೆಗಳನ್ನ ಕೊಟ್ಟಿದ್ದರು, ಅದು ಇದುವರೆಗೂ ಸಾಧ್ಯವಾಗಲಿಲ್ಲ. ಒಂದು ವೇಳೆ ಈ ಬಾರಿ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ಅವರನ್ನೇ ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿದ್ದಿದ್ರೆ ಲಕ್ಷ್ಮಣ್ ಅವರ ಗೆಲುವು ಸುಲಭ ಇರ್ತಿತ್ತಾ?
ಆದರೆ ಕೊಡಗು ಜಿಲ್ಲೆ ಮಟ್ಟಿಗೆ ಮಾತಾಡಬೇಕಾದ್ರೆ ನಾನು ಹೇಳಬೇಕಾದ್ರೆ ಮತದ ಅಂತರ ಭಾಳಷ್ಟು ಕಮ್ಮಿ ಆಗ್ತಾಯಿತ್ತು ಪ್ರತಾಪ್ ಸಿಂಹ.
ಹ್ಞೂ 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 ಎಸ್ ಹಾಂ ಹಾಂ
ನಮಗೆ ಓಟು ಹೆಚ್ಚಿನ ಮಟ್ಟಿಗೆ ಬರ್ತಿತ್ತು, ನಾವೆರಡು ಶಾಸಕರನ್ನ ಗೆದ್ದಿದ್ದು ಕೂಡ ನಮ್ಗೆ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಮತ್ತು ಗೌಡ ಸಮುದಾಯದ ಓಟು ಸ್ಪ್ಲಿಟ್ ಆಗೋ ಸಾಧ್ಯತೆ ಇತ್ತು ನಾವು ಜಾತಿ ವಿಚಾರ ಮಾತಾಡಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಒಂದು ಫೈಟ್ ಬರ್ತಾಯಿತ್ತು. ಈ ಸರಿ ನನಗನ್ಸುತ್ತೆ ಈ ಪ್ರತಾಪ್ ಸಿಂಹನಕ್ಕಿಂತ ನಮಗೆ ಈ ಇವ್ರನ್ನ ಎದುರಿಸಲಿಕ್ಕೆ ಭಾಳ ಅನುಕೂಲ ಅಂತ, ಯದುವೀರವ್ರನ್ನ ಎದುರಿಸಲಿಕ್ಕೆ ಭಾಳ ಅನುಕೂಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು
ಓಕೆ. ಈಗ ತಾವು ದಲಿತ ಮುಖಂಡರು ಕೂಡ ಇದ್ದೀರಿ. ಹಾಗಾಗಿ ಇದುವರೆಗೂ ಕೇಂದ್ರ ಸರ್ಕಾರದಲ್ಲಿ ಏನು ಈಗ ಒಂದು ಕಳೆದ ಹತ್ತು ವರ್ಷದಿಂದ ದಲಿತರಿಗೆ ಯಾವ್ದಾದ್ರು ಪ್ರಯೋಜನವಾಗುವಂಥ ರೀತಿಯಲ್ಲಿ ಇರೋ ಯಾವ್ದಾದ್ರು ಯೋಜನೆಗಳು ಪ್ರಯೋಜನವಾಗಿದೆಯಾ ಅಂತ?
ದಲಿತರಿಗೆ ಪ್ರಯೋಜನ ಅನ್ನೋದಕ್ಕಿಂತ ಇವತ್ತು ಹತ್ತು ವರ್ಷದಲ್ಲಿ ನಾನು ಕಂಡಾಗೆ ದಲಿತ ವಿರೋಧಿ ನೀತಿಯನ್ನೇ ಅನುಸರಿಸ್ಕೊಂಡ್ಬಂದಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಖಾಸಗೀಕರಣ ದೊಡ್ಡ ಮಟ್ಟದಲ್ಲಿ ಆಗ್ತಾ ಹೋಯಿತು. ಇವತ್ತು ದಲಿತರಿಗೆ ಇವತ್ತು ಬೇರೆ ಒಂದು ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಜಾಬ್ ಸಿಗಲಿಕ್ಕೆ ಭಾಳ ಕಷ್ಟ.
ಹ್ಞೂ ಕಷ್ಟ.
ಇವತ್ತು ದಲಿತ ಸಮುದಾಯ ಭಾಳಷ್ಟು ಕಷ್ಟದಲ್ಲಿ ಅವತ್ತಿಂದ ಆಗ್ತಾಯಿದೆ, ಇವತ್ತು ಕೂಡ ಅದೇ ಸ್ಥಿತಿಯಲ್ಲಿ ಅವರು ಇದ್ದಾರೆ. ಒಂದು ಕೆಲವು ಮಟ್ಟಿಗೆ ಬದಲಾವಣೆಗಳಾಗಿರ್ಬೋದು ಅಷ್ಟೇ.
ಹ್ಞೂ
ಇನ್ನೂ ಶೇಕಡ ಎಂಬತ್ತು ತೊಂಬತ್ತರಷ್ಟು ದಲಿತರು ಭಾಳ ಬಡತನದಲ್ಲಿದ್ದಾರೆ. ಅವರು ಹೆಚ್ಚಿನ ಜನ ಅವರು ಸರ್ಕಾರಿ ನೌಕರಿನೇ ಅವಲಂಬಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ಇವತ್ತು ಇಂಥ ಒಂದು ಸರ್ಕಾರಿ ಸಂಸ್ಥೆಗಳನ್ನು ಇವತ್ತು ಮಾರಾಟ ಮಾಡಿದ್ದಾರೆ, ಖಾಸಗೀಕರಣ ಮಾಡಿದ್ದಾರೆ.
ಹ್ಞೂ
ಇದು ಒಂದು ರೀತಿಲಿ ದಲಿತ ವಿರೋಧಿ ನೀತಿನೇ ಅಂತ ಅಂದ್ಕೊಳ್ಬೇಕಾಗ್ತದೆ. ಸುಮಾರು ಹದಿನೈದು ಸುಮಾರು ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ನಮಗೆ ರಿಸರ್ವೇಷನ್ ಇದ್ದಿದ್ದು ಇವತ್ತು ಎಲ್ಲ ಖಾಸಗೀಕರಣ ಆದಾಗ ಅವ್ರಿಗೆ ಜಾಬ್ಗೆ ಅವಕಾಶನೇ ಇಲ್ಲ, ಈ ಕೂಲಿನೇ ಮಾಡಬೇಕಾಗಿದೆ.
ಹ್ಞೂ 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 ಹ್ಞೂ
ಇವತ್ತು ಅದಾನಿ ಅಂಬಾನಿಗೆ ಇವರು ಭಾಳಷ್ಟು ಬೆಂಬಲ ನೀಡ್ತಿದ್ದಾರೆ. ಜನಸಾಮಾನ್ಯರಿಗೆ ಸಿಗಬೇಕಾದ ಸೌಲಭ್ಯನ ಯಾವುದೂ ಕೊಡಲಿಕ್ಕಿಲ್ಲ. ಮತ್ತು ಇವ್ರ ಯೋಜನೆಗಳು ಕೂಡ ಜನಸಾಮಾನ್ಯರ ಪರವಾಗಿಯೇ ಇಲ್ಲ.
ಹ್ಞೂ
ಅದರಿಂದ ಇವರು ದಲಿ ಇದೇ ದಲಿತ ವಿರೋಧಿ ನೀತಿ ಅಂತ ನಾನು
ಓಕೆ. ಈಗ ಕೆಲವು ಬಿ ಜೆ ಪಿಯ ಕೆಲವು ಮುಖಂಡರುಗಳು ಕಳೆದ ಬಾರಿ ಜಗ ಅದು ಹೇಳಿದಂತೂ ಜಾಗ ಜಾಹಿರಿ ಅಂತೇಳಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೋಸ್ಕರನೇ ಬಂದಿದ್ದೀವಿ ಅಥವಾ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟರು. ಇದು ಈ ಬಾರಿ ದಲಿತ ಮತಗಳನ್ನು ಕಾಂಗ್ರೆಸ್ ಪಡೀಲಿಕ್ಕೆ ಎಷ್ಟು ಮಟ್ಟಿಗೆ ಹೆಲ್ಪ್ ಆಗ್ತದೆ?
ಖಂಡಿತವಾಗ್ಲೂ ನಾವು ನೋಡಿದಾಗೆ ಓ ಭಾಳಷ್ಟು ನಾನು ನಿಮ್ಗೆ ಹೇಳಿದ್ದೆ, ಭಾಳಷ್ಟು ಮತಗಳು ನಾವು ಹಿಂದೂ ಅಂತ ಹೇಳ್ಕೊಂಡು ದಲಿತ ಮ ಮತಗಳು ಕೂಡ ಬಿ ಜೆ ಪಿಗೆ ಹೋಗ್ತಾ ಇತ್ತು.
ಹೋಗ್ತಿತ್ತು. ಹಾಂ.
ಇವರ ಹೇಳಿಕೆಗಳಿಂದನೇ ಇವತ್ತು ಬಿ ಜೆ ಪಿಯವರು ದೊಡ್ಡ ದೊಡ್ಡ ನಾಯಕರಿದ್ದಾರೆ.
ಹ್ಞೂ
ಇವರು ಕೆಲವರು ಹೇಳ್ತಾರೆ ಈ ಸಂವಿಧಾನದಿಂದಾಗಿ ಆಗಿ ಇವರು ಚಪ್ಪಲಿ ಹೊಲಿಯವರು ಕೂಡ ಇವತ್ತು ಅಧಿಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಕೂಡ ನೋಡಿದ್ದೀವಿ.
ಅಧಿಕಾರ. ಹ್ಞೂ ಹ್ಞೂ
ಮತ್ತು ನಾವು ಅಧಿಕಾರಕ್ಕೆ ಬಂದರೆ ಈ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಇವತ್ತು ಈ ಸಂವಿಧಾನ ದಲಿ ಏನು ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ಕೇವಲ ದಲಿತರ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ದಲಿತ ಇವತ್ತು ಮಹಿಳೆಯರ ಪರಿಸ್ಥಿತಿ ಒಂದು ಹಿಂದೂ ಸಮಾಜದಲ್ಲಿ ಈ ಮಹಿಳೆಯರ ಸ ಪರಿಸ್ಥಿತಿ ಮತ್ತು ಅವರ ಸ್ಥಾನಮಾನ ಮತ್ತು ದಲಿತರ ಸಮ ಸ್ಥಾನಮಾನ ಒಂದೇ ರೀತಿಯಲ್ಲಿತ್ತು. ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದರಿಂದ ಇವತ್ತು ಮಹಿಳೆಯರು ಕೂಡ ಒಂಥರ ಸಬಲರಾಗಿರೋದನ್ನ ನಾವು ಕಾಣ್ತಾ ಇದ್ವಿ. ಮತ್ತು ತೀರಾ ಹಿಂದುಳಿದವರು ಕೂಡ ಇದರಿಂದ ಒಂದು ಈ ಸಂವಿಧಾನದಿಂದನೇ ಇವತ್ತು ಆರ್ಥಿಕವಾಗಿರಬೇಕು, ಸಮಾಜದಲ್ಲಿ ಒಂದು ಸ್ಥಾನಮಾನ ಏನಿರ್ಬೋದು ಸಿಗ್ತಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಇದು ಮೇಲ್ವರ್ಗದಿಂದ ಹಿಡಿದು ತಳಮಟ್ಟದ ಒಂದು ಸಾಮಾನ್ಯ ಒಂದು ವ್ಯಕ್ತಿ ಕೂಡ ಇವತ್ತು ಸಂವಿಧಾನದಿಂದ ಭಾಳಷ್ಟು ಪ್ರಯೋಜನ ಇತ್ತು.
ಹ್ಞೂ
ಆದರೆ ಅಂಥ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು, ಇಲ್ಲಿ ಈ ಬ್ರಾಹ್ಮಣ್ಯ ಒಂದು ರೀತಿಯಲ್ಲಿ ನೆಲೆಸಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಇವತ್ತು ಈ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತಂದರೆ ಬಹುಶಃ ನಾನು ಅಂದ್ಕೊಂಡಿದ್ದೀನಿ ಈ ಸಂವಿಧಾನ ಇತ್ತೀಚೆಗೊಬ್ಬರು ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದ್ದೀನಿ. ಯಾರು?
ಹ್ಞೂ ಹ್ಞೂ ಅನಂತಕುಮಾರ್ ಹೆಗಡೆ.
ಅನಂತಕುಮಾರ್ ಹೆಗ್ಡೆ ಅಲ್ಲ, ನಮ್ಮ ಈ ರಾಜ್ಯಪಾಲರು, ಒಂದು ರಾಜ್ಯದ ರಾಜ್ಯಪಾಲರು ಹೇಳಿಕೆ ಕೊಟ್ಟಿದ್ದು ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳ ಹಿಂದೆ,
ಹ್ಞೂ ಹ್ಞೂ
ಬ್ರಾಹ್ಮಣರ ಸೇವೆಗಾಗಿಯೇ ಶೂದ್ರರಿರೋದು ಅಂತ ಹೇಳ್ಕೊಂಡು.
Okay okay.
ಆಮೇಲೆ ಯಾರೋ ಅವ್ರ ವಿರೋಧ ಬಂದಾಗ ಅದನ್ನ ಇಲ್ಲ ಒಂಥರ ಕ್ಷಮೆ ಏನೋ ವಿಷಾದ ವ್ಯಕ್ತಪಡ್ತೀನಿ ಅಂತ ಹೇಳ್ಕೊಂಡು ಹೇಳಿಕೆ ಕೊಟ್ಟರು.
ಹ್ಞೂ ಹ್ಞೂ
ಅಂದರೆ ಇವರು ಆರ್ ಎಸ್ ಎಸ್ ತತ್ವ ಸಿದ್ಧಾಂತವನ್ನು ಈ ದೇಶದ ಮೇಲೆ, ಈ ದೇಶದ ಜನರ ಮೇಲೆ ಹೇರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಞೂ
ಇದು ಶೂದ್ರರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ನಾನು ಬಯಸ್ತೇನೆ. ಇದನ್ನು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಂಡು ಬರೀ ಇವತ್ತು ದಲಿತರು ಮಾತ್ರ ಅಲ್ಲ, ದಲಿತರು ಮಾತ್ರ ಅಲ್ಲ, ಶೂದ್ರರು ಕೂಡ ಇದನ್ನು ಅರ್ಥ ಮಾಡಿಕೊಂಡ್ರೆ ಇವತ್ತು ನಮ್ಮ ಏನು ಗೌಡ್ರ ಜನಾಂಗ ಇರ್ಬೋದು, ಕೊಡವ ಜನಾಂಗ ಇರ್ಬೋದು, ಇವರೆಲ್ಲರೂ ಶೂದ್ರರು.
ಹ್ಞೂ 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 ಹ್ಞೂ
ಈ ಶೂದ್ರ ಜನಾಂಗ ಅರ್ಥ ಮಾಡಿಕೊಂಡ್ರೆ ಬಹುಶಃ ಇವರೆಲ್ಲ ಬಿ ಜೆ ಪಿಯಿಂದ ಹೊರಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಹ್ಞೂ
ಇವತ್ತೇನೋ ಒಂದು ಸುಳ್ಳು ಹೇಳ್ಕೊಂಡು ಇವ್ರನ್ನೆಲ್ಲ ನಾವೆಲ್ಲ ಹಿಂದೂಗಳು ಅಂತ ಹೇಳ್ಕೊಂಡು ಪ್ರಚಾರ ಮಾಡಿಕೊಂಡು ಬ್ರಾಹ್ಮಣ ಬ್ರಾಹ್ಮಣ ಒಂದು ಸಮಾಜ ಆಡಳಿತವನ್ನು ಹೇರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಮುಂದೊಂದು ದಿನ ಎಲ್ರಿಗೂ ಅರ್ಥ ಆಗಿ ಈ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ವಿರುದ್ಧವಾಗಿ ನಿಲ್ಲುವಂಥ ದಿನ ಮುಂದಿನ ಬರ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಗೆಲ್ಲಲಿಕ್ಕೆ ಅನುಕೂಲ ಇದೆ, ಬಹುಶಃ ಮುಂದಿನ ದಿನ ಬಿ ಜೆ ಪಿ ಈ ಕಾರಣದಿಂದಲೇ ನಿರ್ನಾಮ ಆಗೋ ಸಾಧ್ಯತೆ ಕೂಡ ಇದೆ.
ಇಲ್ಲಿ ಒಂದು ರೀತಿಯಲ್ಲಿ ಏನಾಗ್ತಿದೆ ಅಂದರೆ, ನಮ್ಮ ದೇಶ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಆದರೆ ಇಲ್ಲಿ ನಡೀತಿರತಕ್ಕಂಥದ್ದು ಯಾರೂ ಕೂಡ ಬಿ ಜೆ ಪಿಯ ಎಲ್ಲ ಕಡೆಗಳಲ್ಲೂ ಬಿ ಜೆ ಪಿ ಅಭ್ಯರ್ಥಿಗೆ ಮತ ಕೇಳೋ ಬದಲಿಗೆ ಮೋದಿಗೆ ಮತ ನೀಡಿ, ಮೋದಿಗೆ ಮತ ನೀಡಿ ಅನ್ನುವಂಥದ್ದು ಆಗ್ತಾ ಇದೆ.
ಇದೇ ವಿಪರ್ಯಾಸ.
ಹಾಂ
ಈ ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ಐನೂರ ನಲವತ್ತ ಮೂರು ನಾವು ಎಂ ಪಿಯನ್ನು ನಾವು ಆಯ್ಕೆ ಮಾಡಬೇಕಾಗಿದೆ. ಈ ಮೋದಿ ಒಬ್ಬರೇ ಬಂದು ಐನೂರ ಮೂವತ್ತು ನಲವತ್ತ್ಮೂರು ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇದೆಯಾ? ನಾವು ಜನಸಾಮಾನ್ಯರು ಮತದಾರರು ನಾವು ಅರ್ಥ ಮಾಡ್ಕೊಳ್ಬೇಕು. ಮೋದಿ ಹೆಸರು ಮೋದಿಗಾಗಿ ಓಟ್ ಕೊಟ್ಟರೆ ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಮೋದಿ ಬಂದು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಈಗೇನು ಇದು ಒಂದು ರೀತಿಯಲ್ಲಿ ಎಷ್ಟು ಪರಿಸ್ಥಿತಿ ಕೆಟ್ಟದಾಗಿದೆ ಅಂತಂದರೆ, ಈ ನನ್ನ ಐನೂರ ನಲವತ್ತ್ಮೂರು ನಮ್ಮ ಪಾರ್ಲಿಮೆಂಟ್ ಸದಸ್ಯರಾಗಿದ್ದಾರೆ, ಮೋದಿ ಹತ್ರ ಮಾತಾಡಲಿಕ್ಕೆ ಅಸಮರ್ಥರು. ಆ ಮನುಷ್ಯ ನಾವು ಕಂಡಾಗೆ ನಾವು ಇದು ಇಂದಿರಾ ಗಾಂಧಿ ಇದ್ದಾಗ ಪ ಡಿಕ್ಟೇಟರ್ ಆಗಿದ್ದರು, ಮತ್ತು ನಮ್ಮ ಏನು ಇದನ್ನು ಜಾರಿಗೆ ತಂದಿರಿ, ಅದು
ಹ್ಞೂ ಹ್ಮ್. ತುರ್ತು ಪರಿಸ್ಥಿತಿ ಜಾರಿ.
ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ತಂದಿದ್ದರು.
ಹ್ಞೂ
ಅದಕ್ಕಿಂತ ಪರಿಸ್ಥಿತಿ ಭಾಳ ಕೆಟ್ಟದಾಗಿದೆ.
ಹ್ಞೂ ಹ್ಞೂ
ಅವತ್ತು ಕಾನೂನುಬದ್ಧವಾಗಿ ತುರ್ತು ಪರಿಸ್ಥಿತಿ ಜಾರಿಗೆಯಲ್ಲಿತ್ತು, ಇವತ್ತು ಅಘೋಷಿತವಾಗಿ ಇವತ್ತು ತುರ್ತು ಪರಿಸ್ಥಿತಿ ಜಾರಿಗೆ ಬಂದಿದೆ.
ಹೌದು.
ಇವತ್ತು ನಾವು ಕೇಜ್ರಿವಾಲ್ನ ನಾವು ಜೈಲಿಗೆ ಹಾಕಿದ್ದು ನೋಡ್ತಿರ್ಬೋದು, ಮತ್ತು ಸುಬು ಸೊರೆನ್ನ ನಾವು ಜೈಲಿಗೆ ಹಾಕಿದ್ದು ನೋಡ್ತಿರ್ಬೋದು. ಇದು ಚುನಾವಣೆಗಿಂತ ಮೊದಲಾದ ಆಗಿದ್ದ ಒಂದು ಇನ್ಸಿಡೆಂಟ್ ಇವೆಲ್ಲ.
ಹ್ಞೂ.
ಇದರ ನಂತರ ಮತ್ತೆ ಮೋದಿ ಏನಾದ್ರು ಈ ಅಧಿಕಾರಕ್ಕೆ ಬಂದಿದೆ ಅಂದರೆ ಭಾಳಷ್ಟು ನಮ್ಮ ಇವು ವಿರೋಧ ಪಕ್ಷದ ನಾಯಕರುಗಳನ್ನ ಜೈಲಿಗೆ ಹಾಕ್ತಾರೆ ಉದ್ದೇಶಪೂರ್ವಕವಾಗಿ. ಅವರು ಏನೂ ಅವರಲ್ಲಿ ಏನು ತಪ್ಪುಗಳು ಇಲ್ದಿದ್ರು ಕೂಡ ಜೈಲಿಗೆ ಹಾಕೋಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಮತ್ತು ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇವರು ಹಾಳು ಹಾಳು ಮಾಡಿ ಆಗಿದೆ. ಇನ್ನೂ ಹಾಳು ಮಾಡಿ ಈ ಮನುಷ್ಯ ಒಂದು ರೀತಿಯಲ್ಲಿ ಡಿಕ್ಟೇಟರ್ ಆಗಲಿಕ್ಕೆ ಒಂದು ಸಂದರ್ಭನ ನಿರ್ಮಾಣ ಮಾಡ್ಕೊಳ್ತಾರೆ ಅವರು. ಇವತ್ತು ನಾವು ಜನ ಎಚ್ಚೆತ್ತುಕೊಳ್ಬೋದ್ರೆ ಖಂಡಿತವಾಗೂ ಬರೀ ಇವತ್ತು ನಾವು ರಾಜಕೀಯ ಪಕ್ಷ ನಾಯಕರು ಮಾತ್ರ ಅಲ್ಲ, ಇಡೀ ದೇಶದ ಜನ ಸಂಕಟಕ್ಕೊಳಗಾಗೋದ್ರಲ್ಲಿ ಸಂಶಯ ಇಲ್ಲ.
ಓಕೆ ಸರ್. ಒಂದು ರೀತಿಯಲ್ಲಿ ಸರ್, ಇನ್ನು ಆ, ಚುನಾವಣೆ ಬರ್ತಾ ಇದೆ. ವ- ಎಲ್ಲೋ ಒಂದು ಕಡೆ ದಲಿತ ಸಮುದಾಯ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಆ, ಈ ಒಂದು ಆ, ಕಾಂಗ್ರೆಸ್ ಆ, ಏನು ಅಭ್ಯರ್ಥಿ ಇದ್ದಾರೆ, ಆ, ದಲಿತ ಸಮುದಾಯದ ಬಗ್ಗೆ ಏನಾದರೂ ಬೇಡಿಕೆಗಳಿದ್ದರೆ?
ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ. ನಾನು ಕಂಡಾಗೆ ಅವರಿಗೆ ಓಡಾಡಲಿಕ್ಕೊಂದು ಸ್ವಂತ ವಾಹನ ಕೂಡ ಇಲ್ಲ.
ಹ್ಞೂ ಹ್ಞೂ
ಈ ಮೊದಲು ಅವರು ಕಾಂಗ್ರೆಸ್ ಪಕ್ಷ ಸಂಘಟನೆಗೆ ಬರೋ ಸಂದರ್ಭದಲ್ಲಿ ಅವರು ಬಸ್ಸಲ್ಲೇ ಬರ್ತಿದ್ರು, ಬಸ್ಸಲ್ಲೇ ಹೋಗ್ತಿದ್ರು.
ಹ್ಞೂ ಹ್ಞೂ
ಈಗ ಅನಿವಾರ್ಯ ಕಾರಣದಿಂದ ಕಾರಲ್ಲಿ ಓಡಾಡ್ತಿದ್ದಾರೆ ಅಷ್ಟೇ ಹೊರತು ಅವ್ರಿಗೆ ಅದರಿಂದ ಅವ್ರಿಗೆ ಜನಸಾಮಾನ್ಯರ ಸಮಸ್ಯೆಗಳಾಗ್ತಾ ಇದೆ, ಜನಸಾಮಾನ್ಯರ ಪರಿಸ್ಥಿತಿ ಅವರಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ಅದರಿಂದ ಅವ್ರು ಖಂಡಿತವಾಗಿಯೂ ಅವರು ದಲಿತನೇ ಇರ್ಬೋದು ಒಬ್ಬ ಅಥವಾ ಇತರ ಬೇರೆ ಸಮುದಾಯಕ್ಕೆ ಇರ್ಬೋದು, ಒಟ್ಟರೆ ಜನಸಾಮಾನ್ಯರ ಕಷ್ಟ ಅವ್ರಿಗೆ ಗೊತ್ತಿದೆ.
ಈ ಥರ. ಹೌದು. ಹ್ಞೂ
ಅದರಿಂದ ಅವರು ಜನಸಾಮಾನ್ಯ ಯಾರೇ ವರ್ಗ ಯಾವುದೇ ವರ್ಗಕ್ಕೆ ಸೇರಿದ್ರು ಅವ್ರು ಎಲ್ರಿಗೂ ಸಹಾಯ ಮಾಡ್ತಾರೆ ಮತ್ತು ಅವರ ಕಷ್ಟದಲ್ಲಿ ಭಾಗಿಯಾಗ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಹ್ಞೂ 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 ಬಿ ಜೆ ಪಿಯವರದ್ದು ಒಂದು ಮಾತಿದೆ ಸರ್, ಏನಂತಂದರೆ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಎಪ್ಪತ್ತು ವರ್ಷಗಳಲ್ಲಿ ಅವರು ಮಾಡದಿದ್ದಂಥ ಅಭಿವೃದ್ಧಿ ಕೆಲಸಗಳನ್ನು ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ಅಂತ ಹೇಳ್ತಾರೆ.
ಈಗ ಅವರು ನಾವು ಮಾಡಿದ್ದೀವಿ, ಮಾಡಿ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ಕೊಳ್ತೀರ ಅಷ್ಟೇ ಹೊರತು ನಾವು ಕಂಡಾಗೆ ಯಾವುದೇ ಅಭಿವೃದ್ಧಿಯನ್ನು ಕಾಣ್ತಿಲ್ಲ. ನೀವು ಕೂಡ ನೋಡ್ತಾ ಇದ್ದೀರಿ ಇವತ್ತು ಏನೇನು ಈ ದೇಶದಲ್ಲಿ ಆ ಆಗಿದೆ ಅದಕ್ಕೆಲ್ಲ ಕಾರಣ ಈ ಹಿಂದಿನ ಪ್ರಧಾನಿಗಳಾದಂಥ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಾದಂಥ ಪ್ರಧಾನಿಗಳ ಕಾರಣ ಮತ್ತು ಇತರ ನಮ್ಮ ವಾಜಪೇಯಿಯವರೇ ಇರ್ಬೋದು, ಅವರಿದ್ದಾಗಲೂ ಕೂಡ ಸಾಕಷ್ಟು ಸಂಸ್ಥೆಗಳನ್ನು ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಆರ್ಥಿಕ ಅಭಿವೃದ್ಧಿಗೆ ಏನೇನು ಬೇಕು ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿ, ಅದರಲ್ಲೂ ವಿಶೇಷವಾಗಿ ಮನಮೋಹನ್ ಸಿಂಗ್
ಹ್ಞೂ
ಆರ್ಥಿಕ ಮಂತ್ರಿ ಆದಾಗ ಅದ್ರ ನಮ್ಮ ನರಸಿಂಹರಾವ್ ಅವರು ಪ್ರಧಾನಿಯಾಗಿ ಇವರನ್ನು ಯಾರನ್ನು ಮನಮೋಹನ್ ಸಿಂಗ್ ಅವ್ರನ್ನ ಆರ್ಥಿಕ ಮಂತ್ರಿಯಾಗಿ ಮಾಡಿದ್ರಿಂದನೇ ಇವತ್ತು ಈ ಈ ನಮ್ಮ ದೇಶದಲ್ಲಿ ಆರ್ಥಿಕ ಬದಲಾವಣೆ ನಾವು ಕಾಣ್ತಾ ಇದ್ದೀವಿ.
ಹಾಂ ಹಾಂ ಮನಮೋಹನ್ ಸಿಂಗ್ ಸಚಿವರು. ಹ್ಞೂ ಹ್ಞೂ ಹ್ಞೂ
ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇವರಷ್ಟು ಭಾಳಷ್ಟು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀವಿ, ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ರು.
ಬೆಲೆ ಏರಿಕೆ, ಹೌದು ಹೌದು.
ಅದ್ರ ವಿಶೇಷವಾಗಿ ನಮ್ಮ ಗ್ಯಾಸು ಪೆಟ್ರೋಲಿಯಂ ಬಗ್ಗೆ ನಾವು ಮಾತಾಡಬೇಕಂತಂದರೆ,
ಪೆಟ್ರೋಲ್, ಹಾಂ ಹಾಂ ಹಾಂ.
ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಬ್ಯಾರಲ್ಗೆ ನೂರ ನಲವತ್ತರಿಂದ ನೂರೈವತ್ತು ಬ್ಯಾರಲ್ವರೆಗೆ ಡಾಲರ್ವರೆಗೆ ಮುಟ್ಟಿತ್ತು.
ಹ್ಞೂ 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 ಓಕೆ ಓಕೆ ಓಕೆ.
ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಕೇವಲ ಐವತ್ತು ರೂಪಾಯಿಗೆ ಒಂದು ಲೀಟ್ರು ಇದು ಕೊಡ್ತಾಯಿತ್ತು, ಎಂತ ಪೆಟ್ರೋಲ್ ಕೊಡ್ತಾಯಿತ್ತು.
ಹಾಂ ಹಾಂ. ಪೆಟ್ರೋಲ್, ಹ್ಞೂ, ಹೌದು.
ಜೊತೆಗೆ ಗ್ಯಾಸ್ ಬೆಲೆ ಕೂಡ ನಾನ್ನೂರು ರೂಪಾಯಿ ಒಳಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸುಮಾರು ಕಳೆದ ವರ್ಷ ಇರ್ಬೋದು, ಅದರ ಹಿಂದಿನ ವರ್ಷ ಇರ್ಬೋದು, ನಾನು ಕಂಡಾಗೆ ಮೂವತ್ತೇಳರಿಂದ ನಲವತ್ತು ಡಾಲರ್ ಪರ್ ಬ್ಯಾರಲ್ ಇತ್ತು.
ಹ್ಞೂ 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 ಹ್ಞೂ
ಹಾಗೆ ಇವರು ಇಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಕೊಡ್ಬೋದಿತ್ತು.
ಹ್ಞೂ.
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಲಾಸಲ್ಲಿ ಇವರು ಸಬ್ಸಿಡಿ ಕೊಟ್ಬಿಟ್ಟು ಪೆಟ್ರೋಲ್ ಮತ್ತು ಗ್ಯಾಸನ್ನು ಕೊಡ್ತಾಯಿದ್ರು.
ಓಕೆ ಓಕೆ.
ಇವರು ಇವತ್ತು ಏನು ಮಾರುಕಟ್ಟೆ ದರಕ್ಕೆ ಇವರು ಮಾರಾಟ ಮಾಡ್ಬೋದು, ಏನು ನೂರೈವತ್ತು ಇನ್ನೂರು ಮುನ್ನೂರು ರೂಪಾಯಿಗೆ ಕೊಡ್ಬೋದು, ಇವತ್ತು ಅದನ್ನು ಸಾವಿರ ರೂಪಾಯಿಗೆ ಒಂದು ಸಿಲಿಂಡ್ರ್ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಒಂದು ಸಿಲಿಂಡ್ರ್ ಮೇಲೆ ಹೆಚ್ಚು ಕಡಿಮೆ ಐನೂರಿಂದ ಆರುನೂರು ರೂಪಾಯಿವರೆಗೆ ಅದಕ್ಕೆ ಲಾಭ ಮಾಡ್ತಾರೆ ಇವರು. ಲಕ್ಷಾಂತರ ಕೋಟಿ ಇವತ್ತು ಆಯಿಲ್ ಕಂಪನಿಗಳಿಗೆ ಅದರಿಂದ ಲಾಭ ಬರ್ತಿದೆ.
ಹ್ಞೂ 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 ಹ್ಞೂ. ಲಾಭ.
ಆ ಲಾಭ ಏನಾಗ್ತಿದೆ?
ಹ್ಞೂ
ಅವತ್ತು ಏನು ಮನಮೋಹನ್ ಸಿಂಗ್ ಇವತ್ತು ಪ್ರಧಾನಮಂತ್ರಿ ಇದ್ದೆ, ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಇತ್ತು.
ಹ್ಞೂ
ಲಾಸಲ್ಲಿ ಸಬ್ಸಿಡಿ ಕೊಟ್ಟು ಜನಸಾಮಾನ್ಯರಿಗೆ ಕೃಷಿಗೂ ಕೂಡ ಸಬ್ಸಿಡಿ ಕೊಟ್ಟು ಆ ಸಂದರ್ಭದಲ್ಲಿ ಆಡಳಿತ ನಡೆಸಿದ ಸಂದರ್ಭದಲ್ಲಿ ದೇಶ ಸುಭಿಕ್ಷವಾಗಿತ್ತು.
ಹ್ಞೂ ಹ್ಞೂ
ಇವತ್ತು ಜಿ ಎಸ್ ಟಿ ಮೂಲಕ ಇವತ್ತು ತಿಂಗಳಿಗೆ ಒಂದು ನೂರ ಎಂಬತ್ತು ಹಾಂ ನೂರ ಎಂಬತ್ತು ಇನ್ನೂ ಎರಡು ಲಕ್ಷ ಕೋಟಿವರೆಗೆ ಎರಡು ಲಕ್ಷ ಕೋಟಿವರೆಗೆ ಇವತ್ತು ಪ್ರತಿ ತಿಂಗಳು ಇವತ್ತು ಜಿ ಎಸ್ ಟಿ ಬರ್ತಿದೆ.
ಹ್ಞೂ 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 ಹ್ಞೂ
ಈ ಹಣವನ್ನು ಏನು ಮಾಡ್ತಿದ್ದಾರೆ ಕೇಳಿದ್ರೆ ಇವರು ರೋಡ್ ಮಾಡ್ತಾರೆ, ರಸ್ತೆ ಮಾಡಿದ್ದೀವಿ ರಸ್ತೆ ಮಾಡಿದ್ದಾರೆ. ಒಂದು ಕಿಲೋಮೀಟರ್ ರಸ್ತೆ ರೋಡ್ ಮಾಡಿ ಒಂದು ಸೈಡ್ ಇವತ್ತು ಡಬಲ್ ರೋಡ್ ಮಾಡುವಾಗ ಒಂದು ರೋಡ ಒಂದು ಸೈಡ್ ರಸ್ತೆನ ಎರಡು ಸೈಡ್ ರಸ್ತೆನ ತೋಡಿ ಎರಡು ಕಿಲೋಮೀಟ್ರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಎರಡು ಸೈಡ್ ರಸ್ತೆನ ಒಂದು ಕಿಲೋಮೀಟ್ರ್ ತೋರಿಸ್ಬೇಕಾಗಿದ್ದು ಇವರು ಎರಡು ಕಿಲೋಮೀಟ್ರ್ ಅಂತ ಜನಸಾಮಾನ್ಯರಲ್ಲಿ ಬಿಂಬಿಸಿ ಸುಳ್ಳು ಹೇಳ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ರಸ್ತೆ ಹೇಳೋದು ಬಿಟ್ಟು ಬೇರೆ ಅಭಿವೃದ್ಧಿ ನಮಗೇನು ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ
ಇರೋ ಏನು ನಮಗೆ ಹಿಂದಿನ ಪ್ರಧಾನಿಗಳು ಕಟ್ಟಿದ್ರು ಸಾರ್ವಜನಿಕ ಸಂಸ್ಥೆಗಳನ್ನು, ಅದನ್ನು ಕೂಡ ಇವರು ಮಾರಾಟ ಮಾಡಿ ಇವತ್ತು ದೇಶವನ್ನು ಅದಾನಿ ಮತ್ತು ಅಂಬಾನಿ ಕೈಗೆ ಕೊಡ್ತಾ ಇದ್ದಾರೆ.
ಹ್ಞೂ
ಇವತ್ತೇನೋ ಇವ್ರು ರೈತರಿಗೆ ಏನಾದ್ರು ನೀವು ಸಬ್ಸಿಡಿ ಕೊಡಿ, ಏನು ಕನಿಷ್ಠ ಬೆಲೆಯನ್ನು ನಿಗದಿ ಮಾಡಿ ಅಂತ ಕೇಳ್ಕೊಂಡ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಜನ ವಿರೋಧಿ ನೀತಿಗಳು. ಅಂದರೆ ಜನಸಾಮಾನ್ಯರು ಸುಖವಾಗಿ ಬದುಕಬಾರ್ದು, ಆರ್ಥಿಕವಾಗಿ ಸಬಲರಾಗಬಾರ್ದು, ಅವರು ವಿದ್ಯಾವಂತರಾಗಬಾರ್ದು ಅಂತೆಲ್ಲ ಇದೆಲ್ಲ ಆರ್ ಎಸ್ ಎಸ್ ಅಜೆಂಡಾ.
ಹ್ಞೂ ಹ್ಞೂ
ಈ ಆರ್ ಎಸ್ ಎಸ್ ಅಜೆಂಡಾವನ್ನು ಇವತ್ತು ಇವರು ಬಿ ಜೆ ಪಿ ಮುಖಾಂತರ ದೇಶದಲ್ಲಿ ಹೇರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲಿ? ಹ್ಞೂ.
ಈಗ ಏನು ಜಿ ಎಸ್ ಟಿ ಪಾಲು ಕರ್ನಾಟಕಕ್ಕೆ ಬರಬೇಕಾಗಿತ್ತು ಅಂತ?
ಹೌದು, ನಾವು ಗೊತ್ತಿರೋಗೆ ಜ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಜಿ ಎಸ್ ಟಿ ಸಂಗ್ರಹ ಮಾಡಿಕೊಡ್ತಿರೋದು ಎರಡನೇ ಸ್ಥಾನದಲ್ಲಿರೋದು ಕರ್ನಾಟಕ.
ಹೌದು.
ಅಟ್ಲೀಸ್ಟ್ ನಮಗೆ ಏನು ನಮಗೆ ಕೇಂದ್ರ ಸರ್ಕಾರ ನಿಗದಿ ಮಾಡ್ತಾ ಇದ್ದಾರೆ ಆ ಪಾಲನ್ನು ಕೂಡ ಇವತ್ತು ಕೊಡದೆ ವಂಚನೆ ಮಾಡೋದು ಅಂತಂದರೆ ಈ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಬಿ ಜೆ ಪಿ ಇದ್ದಾಗಲೂ ಕೂಡ ಕೊಡ್ತಿರ್ಲಿಲ್ಲ.
ಹ್ಞೂ
ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮಗೆ ಕೊಡ್ತಾ ಇಲ್ಲ ಅಂತ ಹೋದರೆ ಧೋರಣೆ ಏನು ಮಲತಾಯಿ ಧೋರಣೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆದರೆ ಅದು ಕೂಡ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇವತ್ತು ಕೇಂದ್ರ ಈ ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೂಡ ನಮಗೆ ಬರಬೇಕಾದ ಪಾಲನ್ನು ಈ ನಮ್ಮ ಹಿಂದೆ ಯಾರು ಅಧಿಕಾರದಲ್ಲಿದ್ದರು ಅವರು ತರುವ ಪ್ರಯತ್ನ ಮಾಡಲಿಲ್ಲ.
ಹ್ಞೂ ಹ್ಞೂ
ಬಹುಶಃ ಅವರು ಮೋದಿಯ ಎದುರುಗಡೆ ಮಾತಾಡಲಿಕ್ಕೆ ಅವ್ರಿಗೆ ಭಯ.
ಮಾತಾಡಿ. ಓಕೆ.
ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗಲಾದ್ರೂ ನಮ್ಗೆ ಕೊಡ್ಬೋದಿತ್ತಲ್ಲ.
ಹ್ಞೂ ಹ್ಞೂ
ಅಂದರೆ ಕರ್ನಾಟಕ ಜನತೆ ಜನತೆ ಮೇಲೆ ಅವರಿಗೆ ಒಂಥರ ವಿಶೇಷವಾಗಿ ಬಹುಶಃ ದ್ವೇಷ ಇರಬೇಕಂತ ನಮಗೆ. ಆ ದ್ವೇಷದಿಂದಲೇ ಕರ್ನಾಟಕಕ್ಕೆ ಬರಬೇಕಾದ ಪಾಲನೆ ಕೊಡ್ತಿಲ್ಲ, ಅಭಿವೃದ್ಧಿಗೂ ಯಾವುದೇ ಸಹಕಾರ ಕೊಡ್ತಿಲ್ಲ, ಹೊಸ ಯೋಜನೆಗಳನ್ನು ಕೂಡ ಅವರು ಮಾಡದಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಬಹುಶಃ ಈ ಕರ್ನಾಟಕ ಜನರ ಮೇಲೆ ದ್ವೇಷ ಇಟ್ಕೊಂಡಿದ್ರಿಂದ ಕೇಂದ್ರ ಮೋದಿ ಮತ್ತು ಶಹಾ ಮತ್ತು ಅಮಿತ್ ಶಾ ಇದ್ದಾರೆ, ಮೋದಿ, ಅಮಿತ್ ಶಾ ಮತ್ತು ಇವರು ಯೋಗಿ ಆದಿತ್ಯನಾಥ, ಇವರೆಲ್ಲ ಸೇರಿ ಕರ್ನಾಟಕದ ಮೇಲೆ ಒಂದು ರೀತಿ ದ್ವೇಷ ಭಾವನೆ ಇಟ್ಕೊಂಡು ನಮ್ಮ ಅಭಿವೃದ್ಧಿಯನ್ನು ವಂಚನೆ ಮಾಡ್ತಿದ್ದಾರೆ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಬಯಸ್ತೀನಿ.
ಹ್ಞೂ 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 ಒಂದು ಏನು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಏನಿದೆ, ಆ ಹಣ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗ ಆಗುವಂಥ ದೃಷ್ಟಿನಲ್ಲಿ ಏನು ಖಾಲಿಯಾಗಿದೆ, ಹಾಗಾಗಿ ಅವರು ಸುಳ್ಳು ಹೇಳಿ ನಿಮ್ಮ ಹತ್ರ ಹಣ ಕೇಳ್ತೀನಿ ಅಂತ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ.
ಈಗ ಸುಳ್ಳು ಹೇಳಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ದೀವೋ ಇಲ್ಲೋ ಅಂತ ದಾಖಲೆ ಕೂಡ ಉಂಟಲ್ಲ, ದಾಖಲೆ ಕೂಡ ನಮ್ಮ ಮಂತ್ರಿಗಳು ಕೊಟ್ಟಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಕೂಡ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಏನು ನಮ್ಮ ರಾಜ್ಯ ಸರ್ಕಾರದ ಆದಾಯ ಉಂಟು, ಆ ಆದಾಯ ಮತ್ತು ಆ ಆದಾಯದಲ್ಲಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಬಜ ಬಡ್ಜೆಟ್ ನಿಗದಿ ಮಾಡಿ ಅದ್ರ ಮೂಲಕ ನಮಗೆ ಇವತ್ತು ಗ್ಯಾರಂಟಿ ಯೋಜನೆ ಕೊಡ್ತಿದ್ದಾರೆ. ಹೊರತು ಆ ಹಣವನ್ನು ಬಳಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಮ್ಮ ಪಾಲು ಏನು ಕೊಟ್ಟು ನಾವು ಯಾವ್ದಕ್ಕಾರ ಬಳಸ್ಕೋತೀವಿ, ಗ್ಯಾರಂಟಿ ಯೋಜನೆಗಾದ್ರೂ ಬಳಸ್ಕೋತೀವಿ, ನಾವು ಬೇರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೋತೀವಿ.
ಹ್ಞೂ
ನಮಗೆ ಕೊಡಬೇಕಾದ ಪಾಲು ಕೊಡಿ ಇವರು ಅಷ್ಟೇ ಅಲ್ವಾ.
ಹ್ಞೂ
ಇವ್ರು ನಮ್ಮ ಪಾಲು ಕೊಡಬೇಕಾದ ಇವ್ರ ಜವಾಬ್ದಾರಿ ಅಲ್ವಾ. ನಮ್ಮದು ಕೇಳೋದು ಕೂಡ ನಮ್ಮ ಹಕ್ಕು, ಇವ್ರು ಕೊಡಬೇಕಾಗಿದ್ದು ಕೊಡಲಿ.
ಹ್ಞೂ ಹ್ಞೂ
ನಾವು ಮಾಡ್ತಿರೋದು ನಮ್ಮ ಯಾವುದೇ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಅವರು ಈ ಕೊಟ್ಟ ಹಣವನ್ನು ಮನೆಗೆ ತೊಗೊಂಡು ಹೋಗ್ತಾರೆ, ಏನೂ ಇಲ್ಲ.
ಹ್ಞೂ
ಜನಸಾಮಾನ್ಯ ಅಭಿವೃದ್ಧಿಗೆ, ಜನರ ಸಂಕಷ್ಟಕ್ಕೋಸ್ಕರ ಬಳಸ್ತಾರೆ. ಅವರ ಪ ನಮ್ಮ ಪಾಲನ್ನು ಕೊಡೋದು ಅವ್ರ ಜವಾಬ್ದಾರಿ, ಅವರ ಕರ್ತವ್ಯ ಕೂಡ ಹೌದು. ಅದರಿಂದ ಇದನ್ನು ನೋಡಿದ್ರೆ ಗೊತ್ತಾಗ್ತದೆ ಇವರು ಕರ್ನಾಟಕ ಜನತೆ ಮೇಲೆ ಇವ್ರಿಗೆ ದ್ವೇಷ ಇದೆ, ಅದಕ್ಕೋಸ್ಕರ ಇವರು ನಮಗೆ ಕೊಡಬೇಕಾದಂಥ ಪಾಲನ್ನು ನಮ್ಗೆ ಕೊಡ್ತಾ ಇಲ್ಲ ಅಂತ. ಒಂದು ಮಲತಾಯಿ ಧೋರಣೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಲತಾಯಿ ಧೋರಣೆ ಅಂತ ಹೇಳ್ಬೋದು, ಆದರೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೊಡಲಿಲ್ಲ.
ಹೌದು. ಓಕೆ ಸರ್, ಕೊನೆಯದಾಗಿ ನಿಮ್ಮ ಮೂಲಕ ನಮ್ಮ ಏನು ಮತದಾರರಿದ್ದಾರೆ ಅವರಿಗೇನು ಹೇಳೋದಾದ್ರೆ ಎಂ ಎಂ ಲಕ್ಷ್ಮಣ ಅವ್ರ ಬಗ್ಗೆನೂ ಮತ್ತು ನಮ್ಮ ಮತದಾರರಿಗೆ.
ನಾನು ನಾನು ಮತದಾರ ಈ ನಮ್ಮ ಕೊಡಗು ಜಿಲ್ಲೆ ಮತ್ತು ಮೈಸೂರು ಮತದಾರರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನಂತಂದರೆ, ಇವತ್ತು ಲಕ್ಷ್ಮಣ್ ಅವರು ಅತ್ಯಂತ ಒಬ್ಬ ಸಮರ್ಥ ಒಬ್ಬ ಅಭ್ಯರ್ಥಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಅವರು ಸಾಮಾನ್ಯ ವ್ಯಕ್ತಿ, ಜೊತೆಗೆ ಅವರು ಒಬ್ಬ ವಿದ್ಯಾವಂತ ವ್ಯಕ್ತಿಯಾಗಿರೋದ್ರಿಂದ ಅವರಿಂದ ನಾವು ಅವರು ಚುನಾಯಿತರಾಗಿ ಪಾರ್ಲಿಮೆಂಟ್ ಸದಸ್ಯರಾದರೂ ಭಾಳಷ್ಟು ನಿರೀಕ್ಷೆ ಮಾಡ್ಬೋದು ಮತ್ತು ನಮ್ಮ ನಿರೀಕ್ಷೆಗೆ ತಕ್ಕವಾಗಿ ಅವರು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಮತ್ತು ಅರ್ಹ ವ್ಯಕ್ತಿ ಕೂಡ ಆಗಿದ್ದಾರೆ. ಅದರಿಂದ ಎಲ್ಲ ಮತದಾರರು, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸರ್ವ ಮತದಾರರು, ಅದರಲ್ಲೂ ವಿಶೇಷವಾಗಿ ನಾನು ದಲಿತ ಸಮುದಾಯದ ಮತದಾರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಇವತ್ತು ಸಹ ಬರ್ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಮತ್ತು ನಮಗೆ ಸಮರ್ಥ ಒಬ್ಬ ಆಡಳಿತ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಲಿ, ನಾವು ನಿರ್ ಸಮರ್ಥ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಲಿಕ್ಕೆ ಇದೊಂದು ಸುಸಂದರ್ಭ. ಅದರಿಂದ ತಾವುಗಳೆಲ್ಲರೂ ನಮ್ಮ ಲಕ್ಷ್ಮಣ್ ಅವ್ರಿಗೆ ಎಲ್ಲೂ ಮತ ನೀಡಿ ಅವರನ್ನು ಅಧಿಕ ಮತದಿಂದ ಗೆಲ್ಲಿಸ್ಕೊಡ್ಲಿಕ್ಕೆ ತಾವೆಲ್ಲರೂ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಓಕೆ ವೀಕ್ಷಕರೇ, ಇದು ನಮ್ಮ ಕೆ ಪಿ ಸಿ ಸಿ ಸದಸ್ಯರು ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಹೆಚ್ ಎಂ ನಂದಕುಮಾರ್ ಅವರ ಮಾತುಗಳು. ಮುಂದಿನ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ವ್ಯಕ್ತಿಯೊಂದಿಗೆ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.